ಹಲೋ ಸ್ನೇಹಿತರೆ, Hindustan auto links Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡಿ, ಇವತ್ತು ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ, K A fifty three double A zero eight nine two. ಈ ಈ ಗಾಡಿ ಬಂದ್ಬಿಟ್ಟು Intra V ten vehicle, Intra V ten ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ಇಪ್ಪತ್ತು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ ಇದು. ಹತ್ತೊಂಬತ್ತು ಮಾಡಲ್ ಇಪ್ಪತ್ತು ರಿಜಿಸ್ಟ್ರೇಷನ್ ಮತ್ತು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. Single owner, F C insurance ಎರಡು ಕೂಡ ರನ್ನಿಂಗಲ್ಲಿ ಇರುತ್ತೆ. ನೋಡ್ಬೋದು. ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಬೋದು ನೀವು, ತುಂಬ ಗುಡ್ ಕಂಡೀಷನಲ್ಲಿದೆ. ಹಾಗೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಲೆಫ್ಟ್ ವ್ಯೂ ಕೂಡ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಸಿಂಗಲ್ ಓನರ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಮತ್ತು ಇದರಲ್ಲಿ ನಾಲ್ಕು ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಇರುತ್ತೆ ಸ್ನೇಹಿತರೆ. ನೈನ್ಟೀನ್ ಪರ್ಸೆಂಟ್ ಇರುತ್ತೆ, ನೋಡ್ಬೋದು. ನೈಂಟಿ ಪರ್ಸೆಂಟ್ ಟೈರ್ ಇರುತ್ತೆ. ಹಾಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು. ಇದು ಕೂಡ ನೈಂಟಿ ಪರ್ಸೆಂಟ್ ಟೈರ್ ಹೊಂದಿರುತ್ತೆ. ಆಲ್ ಒರಿಜಿನಲ್ ಟೈರ್ಸು, ಐದು ಒರಿಜಿನಲ್ ಟೈರ್ ಇರುತ್ತೆ ಸ್ನೇಹಿತರೆ ಇದರಲ್ಲಿ. ಹಾಗೆ ಈ ಗಾಡಿಯ ಲೋಡ್ ಬಾಡಿಯ ಉದ್ದ ಬಂದ್ಬಿಟ್ಟು ಎಂಟು ಪಾಯಿಂಟ್ ಏಳು ಐದು, ಎಂಟು ಮುಕ್ಕಾಲು ಅಡಿಯ ಉದ್ದ ಹೊಂದಿರುತ್ತೆ ಸ್ನೇಹಿತರೆ. ಹಾಗೂ ಇದು ಈ ಗಾಡಿಯ ಅಗಲ ಬಂದು, ಹಾಗೆ ಬ್ಯಾಕ್ ವ್ಯೂ ನೋಡ್ಬೋದು ನೀವು. ಈ ಗಾಡಿಯ ಅಗಲ ಬಂದ್ಬಿಟ್ಟು ಐದೂವರೆ ಅಡಿ ಅಗಲ ಲೋಡ್ ಬಾಡಿ ಹೊಂದಿರುತ್ತೆ. ಹಾಗೆ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರೋದ್ರಿಂದ ಯಾವುದೇ ಥರ ಡೆಂಟ್ ಇರೋದಿಲ್ಲ. ಸಿಂಗಲ್ ಓನರ್ ವೆಹಿಕಲ್ಲು ವೆಹಿಕಲ್ ಆಗಿರುತ್ತೆ ಇದು. ಹಾಗೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನಿಮಗೆ ಬ್ಯಾಕ್ ವ್ಯೂನ ತೋರಿಸ್ಕೊಡ್ತೀನಿ, ನೋಡ್ಬೋದು. ತುಂಬ ಕ್ಲೀನಾಗಿ ಇರುತ್ತೆ. ಮತ್ತು ಈ ಗಾಡಿಯ ವಿಶೇಷತೆ ಬಂದ್ಬಿಟ್ಟು ಈ ಗಾಡಿ B S four engine vehicle ಆಗಿರೋದ್ರಿಂದ ತುಂಬ ಗುಡ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಗೆ ಯಾವುದೇ ಥರ ಆ್ಯಡ್ ಬ್ಲೂ ಇರೋದಿಲ್ಲ. Without AdBlue only diesel vehicle ಆಗಿರುತ್ತೆ ಇದು. ಯಾವುದೇ ಥರ ಆ್ಯಡ್ ಬ್ಲೂ ಇರೋದಿಲ್ಲ ಈ ಗಾಡಿಯಲ್ಲಿ. ವಿ ಟೆನ್ ವೆಹಿಕಲ್ ಈ ಗಾಡಿಯಲ್ಲಿ ಬಿ ಎಸ್ ಫೋರ್ ಇಂಜಿನ್ ಆಗಿರೋದ್ರಿಂದ ನಿಮಗೆ ಆರಾಮಾಗಿ ಎರಡು ಎರಡು ಟನ್ನಿಂದ ಎರಡೂವರೆ ಟನ್ ತನಕ ಆರಾಮಾಗಿ ಈ ಗಾಡಿಗೆ ಲೋಡ್ನ ಕೆಪಾಸಿಟಿ ಹಾಕಿ ನೀವು ಲಾಂಗ್ ಕೂಡ ಓಡಿಸ್ಬೋದು ಸ್ನೇಹಿತರೆ. ಮತ್ತು ಈ ಗಾಡಿಯ ಮೈಲೇಜ್ ಬಂದ್ಬಿಟ್ಟು ಹದಿನೆಂಟಿಂದ ಇಪ್ಪತ್ತು ಕಿಲೋಮೀಟರ್ಗಳ ಮೈಲೇಜ್ ಇರುತ್ತೆ ಸ್ನೇಹಿತರೆ. ಹಾಗೆ ಈ ಗಾಡಿಯ ಒಮ್ಮೆ ಇಂಟೀರಿಯರ್ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು. ಬ್ರ್ಯಾಂಡ್ ನ್ಯೂ ಕುಷನಿಂಗ್ ಒಂದೇ ಹೊಂದಿರುತ್ತೆ, ಲೆದರ್ ಕುಷನಿಂಗಲ್ಲಿ ಇರುತ್ತೆ ಸ್ನೇಹಿತರೆ. ಬ್ರ್ಯಾಂಡ್ ನ್ಯೂ ಆರೆಂಜ್ ಬ್ಲ್ಯಾಕ್ ಕುಷನಿಂಗಲ್ಲಿ ಮಾಡಿಸಿರ್ತಾರೆ. ಹಾಗೆ ಈ ಗಾಡಿಯ ಟಾಪ್ ಕೂಡ ನೋಡ್ಬೋದು. ಸಿಂಗಲ್ ಓನರ್ ವೆಹಿಕಲ್ ಆಗಿರೋದ್ರಿಂದ ಯಾವುದೇ ಥರ ಗಲೀಜಿಟ್ಟಿರೋದಿಲ್ಲ, ವರ್ಕ್ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೆ ಸನ್ ರೂಫ್ ಕೂಡ ಇರುತ್ತೆ. ಹಾಗೆ ಗಾಡಿಯ ಡ್ಯಾಶ್ ವ್ಯೂ ಕೂಡ ನೋಡ್ಬೋದು ನೀವು. ಡ್ಯಾಶ್ ಬೋರ್ಡ್ನ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ತುಂಬ ಕ್ಲೀನಾಗಿ ಇರುತ್ತೆ.
ಹಾಗೆ ಗಾಡಿಯ ಲೋಯರ್ ಕೂಡ ನೋಡ್ಬೋದು, ಕ್ಲೀನಾಗಿ ಮೇಂಟೈನ್ ಮಾಡಿರೋದ್ರಿಂದ ತುಂಬ ಕ್ಲೀನಾಗಿ ಇರುತ್ತೆ ವೆಹಿಕಲ್ಲು. ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ. ಇದು ಕೂಡ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ವೆಹಿಕಲ್ಲು, ನೋಡ್ಬೋದು. ಹಾಗೆ ಈ ಗಾಡಿಯ ಇನ್ನೊಮ್ಮೆ ಡೀಟೇಲ್ಸ್ ಹೇಳೋದಾದ್ರೆ ಸ್ನೇಹಿತರೆ, K fifty three double A zero eight nine two Intra V ten B S four vehicle, single owner, F C insurance ರನ್ನಿಂಗಲ್ಲಿರುತ್ತೆ. ಐದು ಟೈರ್ ಒರಿಜಿನಲ್ ಅಪೋಲೋ ಟೈರ್ ಇರುತ್ತೆ ವೆಹಿಕಲಲ್ಲಿ. ಮತ್ತು ಈ ಗಾಡಿಗೆ ಯಾವುದೇ ಥರ ಲೋನ್ ಇರೋದಿಲ್ಲ ನಿಮಗೆ. ಈ ಗಾಡಿ ಮೇಲೆ ನಿಮಗೆ ಆಸಕ್ತರಿಗೆ ಲೋನ್ ಬೇಕಾದರೆ ಈಗ all over Karnataka loan facility ಕೂಡ ಮಾಡಿಕೊಡ್ತೀವಿ. ಈ ಗಾಡಿಗೆ ಮೂರುವರೆಯಿಂದ ನಾಲ್ಕು ಲಕ್ಷ ತನಕ ಲೋನ್ ಕೂಡ ಆಗತ್ತೆ ಸ್ನೇಹಿತರೆ. ಮತ್ತು ಈ ಗಾಡಿಯ ಇನ್ನೂ ಹೆಚ್ಚಾದ ಮಾಹಿತಿಗಾಗಿ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುವ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ನೀವು ಭೇಟಿ ನೀಡಿ ಕೂಡ ಈ ಗಾಡಿಯ ಡೀಟೇಲ್ಸ್ ಕೂಡ ಪಡ್ಕೋಬೋದು. ಮತ್ತು ಈ ಗಾಡಿಯ ಈ ಗಾಡಿಗೆ ನಿಮಗೆ ಯಾವುದೇ ಥರ ರೆಡಿ ಟು ಯೂಸ್ ವೆಹಿಕಲ್ ಆಗಿರೋದು, ಯಾವುದೇ ಥರ ಖರ್ಚಿರೋದಿಲ್ಲ, ಎಲ್ಲ ರೆಡಿ ಟು ಕಂಡೀಷನ್ ಇರುತ್ತೆ ವೆಹಿಕಲ್ಲು. ಮತ್ತು ಈ ಗಾಡಿಯ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಯಲ್ಲಿ ಕಾಣ್ತಿರೋ ನೀವು ಮೊಬೈಲ್ ನಂಬರ್ಗೆ ಫೋನ್ ಮಾಡಿ ಕೂಡ ತಿಳ್ಕೊಳ್ಬೋದು. ಹಾಗೆ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುವ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಕೂಡ ಭೇಟಿ ನೀಡಿ ಈ ಗಾಡಿಯ ಟ್ರಯಲ್ ನೋಡಿ ಈ ಗಾಡಿಯ ವ್ಯವಹಾರ ಮಾಡ್ಬೋದು. ಈ ಗಾಡಿಯ ಪ್ರೈಸ್ಗಾಗಿ ನೀವು ಯಾವುದೇ ಥರ ವೀಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ಪ್ರೈಸ್, ಕಾಲ್ ಮಾಡಿ ಈ ಗಾಡಿಯ ಪ್ರೈಸ್ನ ತಿಳ್ಕೊಳ್ಬೇಕಂತ ತಿಳಿಸ್ಕೊಡ್ತೀನಿ. ಮತ್ತು ಈ ಗಾಡಿಗೆ ಆಲ್ ಓವರ್ ಕೂಡ ಆಲ್ ಓವರ್ ಕರ್ನಾಟಕ ಕೂಡ ನಾವು ಲೋನ್ನ ಫೆಸಿಲಿಟಿ ಮಾಡ್ಕೊಡ್ತೀವಿ. ಮತ್ತು ಈ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತದೆ, ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ, ಫುಲ್ಲಿ ಶೋರೂಮ್ ರೆಕಾರ್ಡೆಡ್ ವೆಹಿಕಲ್ ಆಗಿರುತ್ತದೆ, Showroom maintenance vehicle ಆಗಿರುತ್ತೆ. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ನಿಮ್ಮ ಮುಂದೆ ಸಿಗ್ತಾ ಹೋಗ್ತೀನಿ. ಹೀಗೆ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ಚಾನಲ್ ಬಗ್ಗೆ ತಿಳಿಸ್ಕೊಡಿ ಮತ್ತು ವೆಹಿಕಲ್ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಕೊಳ್ತಾ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಶುಭ ದಿನ.